ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ದಫೇದಾರ್ ಜಿ. ಹಂಡೆ ಹನುಮಪ್ಪ ನಾಯಕರ ಇತಿಹಾಸ ಈಗಾಗಲೇ ಆಂಧ್ರ ಪ್ರದೇಶದ ಸರ್ಕಾರ ತನ್ನ ಶಾಲೆಗಳಲ್ಲಿನ ಪಠ್ಯಪುಸ್ತಕದಲ್ಲಿ ಅಳವಡಿಸಿದೆ. ಕರ್ನಾಟಕ ಸರ್ಕಾರವು ಹಂಡೆ ಅರಸರ ಜೀವನ ಸಾಧನೆಯನ್ನು ತಿಳಿಸಲು ಪಠ್ಯದಲ್ಲಿ ಅವರ ಇತಿಹಾಸ ಪಾಠ ಅಳವಡಿಸಲು ಕ್ರಮ ಕೈಗೊಳ್ಳುವಂತೆ ಸಮಾಜದಿಂದ ಹೋರಾಟ ನಡೆಸಲಾಗುವುದು ಎಂದು ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಜೀರ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಎಸ್.ಎಸ್.ಪಾಟೀಲ್ ಹೇಳಿದರು.
ಅದನ್ನು ನಾವು ಸ್ಮಾರಕ ಸ್ಥಳವಾಗಿ ನಿರ್ಮಾಣ ಮಾಡಬೇಕಂತೇಳಿ ಮೂರನೇ ಬೇಡಿಕೆಯಾಗಿ ನಾವು ಇಟ್ಟಿದ್ದೆವು. ನಾಲ್ಕನೇದಾಗಿ, ಈಗಾಗಲೇ ನಾವು ಪ್ರತಿ ವರ್ಷ ಏಪ್ರಿಲ್ 9ರಂದು ಅವನ ಹುಟ್ಟುಹಬ್ಬ ಅಂತೇಳಿ ಅವತ್ತು ನಾವು ಜನ್ಮ ದಿನವನ್ನು ಗುರುತಿಸಿ ಇವತ್ತು ಪ್ರತಿ ವರ್ಷ ನಾವು ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದು ಕೂಡ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಬೇಕಂತ ಹೇಳಿ ನಾಲ್ಕನೇ ಬೇಡಿಕೆ ಇಟ್ಟಿದ್ದೇವೆ. ಐದನೇ ಬೇಡಿಕೆ, ಈಗಾಗಲೇ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಈ ನಮ್ಮ ಹಂಡೆ ಅರಸರ ಒಂದು ಇತಿಹಾಸ ಆಲ್ರೆಡಿ ಅವರ ಪಠ್ಯಪುಸ್ತಕದಲ್ಲಿ ಬಂದಿದೆ, ಇತಿಹಾಸದಲ್ಲಿ ಪಠ್ಯಪುಸ್ತಕದಲ್ಲಿ ಬಂದಿದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಕೂಡ ಪಠ್ಯಪುಸ್ತಕದಲ್ಲಿ
ರಸ್ತೆಯಲ್ಲಿರುವ ಬಿಎಲ್ ಬಿರಾದರ್ ಮಂಗಲ್ ಭವನದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ವೀರಶೈವ ಲಿಂಗಾಯತ ಹಂಡೆ ವಜೀರ್ ಕ್ಷೇಮಾಭಿವೃದ್ಧಿ ಸಂಘ ತಾಲೂಕು ಘಟಕದಿಂದ ಏರ್ಪಡಿಸಿದ್ದ ಕೂಡಲ ಸಂಗಮದಲ್ಲಿ ಜರುಗಿದ ರಾಜ್ಯ ಮಟ್ಟದ ಸಮಾವೇಶದ ಯಶಸ್ಸಿಗೆ ಶ್ರಮಿಸಿದವರಿಗೆ ಅಭಿನಂದಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಜೀರ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ ರಾಯಗೊಂಡ ಮಾತನಾಡಿ, ಕೂಡಲ ಸಂಗಮದಲ್ಲಿ ಫೆಬ್ರವರಿ 2ರಂದು ನಡೆದ ಸಮಾಜದ ರಾಜ್ಯ ಮಟ್ಟದ ಸಮಾವೇಶ ಯಶಸ್ಸಿಗೆ ತಾಲೂಕಿನಿಂದ ಸಮಾಜ ಬಾಂಧವರು 12 ಲಕ್ಷ ರೂಪಾಯಿವರೆಗೆ ಉದಾರವಾದ ದೇಣಿಗೆ ನೀಡಿ ಸಹಕಾರ ಮಾಡಿದ್ದಾರೆ ಎಂದು ತಿಳಿಸಿದರು.
ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಿದ್ದಕ್ಕೆ, ಯಶಸ್ವಿ ಆಗೋಕ್ಕೆ ಕಾರಣೀಕರ್ತರಂತ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ತಾಲೂಕಾ ಮಟ್ಟದ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಒಂದು ಸಮಾವೇಶವನ್ನು ದೊಡ್ಡ ಪ್ರಮಾಣದಲ್ಲಿ ಏರ್ಪಡಿಸಲಾಗಿತ್ತು. ಆ ಸಮಾವೇಶದ ಒಂದು ಮಹಾದಾನಿಗಳು ಕೆಲವೊಬ್ಬರು ಸಮಾವೇಶದಲ್ಲಿ ರೊಟ್ಟಿ ಕೊಟ್ಟರು, ಕೆಲವೊಬ್ಬರು ಬೆಲ್ಲ ಕೊಟ್ಟರು, ಕೆಲವೊಬ್ಬರು ಮೆಣಸಿನ್ಕಾಯಿ ಕೊಟ್ಟರು. ಎಲ್ಲ ರೀತಿ ಸಹಾಯ ಸಹಕಾರ ನೀಡಿದರು ಹಾಗೂ ತನು ಮನ ಧನದಿಂದ ಎಲ್ಲರೂ ಸಹಾಯ ಸಹಕಾರ ನೀಡಿದರು. ಆ ಸಹಾಯ ಸಹಕಾರದಿಂದ ಇಂದು ಆ ಕಾರ್ಯಕ್ರಮವು ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣ ಯಶಸ್ವಿ ಆಯಿತು. ಯಶಸ್ವಿ ಆದ ನಂತರ ನಾವು ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ತಾಲೂಕಿನ ವೀರಶೈವ ಲಿಂಗಾಯತ ಹಂಡೆ ಸಮಾಜದ ಬಾಂಧವರು ಎಲ್ಲರೂ ತನು ಮನು ಧನ ಸಹಾಯ ಮಾಡಿದರು. ಅದಕ್ಕೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು.
ಹೀಗೆ ಅನೇಕ ಜನ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಸಹಯೋಗದಲ್ಲಿ ಅಡ್ಡಾಡಿ ನಾವು 58 ಹಳ್ಳಿಗಳನ್ನು 6 ಸಾರಿ ನಾವು ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿ ಎಲ್ಲ ಹಳ್ಳಿಗಳಲ್ಲಿ ದೇಣಿಗೆ ಸಂಗ್ರಹ ಮಾಡಿದ್ವಿ. ಎಲ್ಲ ಹಳ್ಳಿಯ ಜನರು ಸಹಿತ ನಮಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಹಳ್ಳಿ ಜನರು ಸಹಕಾರ ಕೊಟ್ಟು ಸಮಾಜ ಬಾಂಧವರು ನಮಗೆ ದೇಣಿಗೆ ಸಂಗ್ರಹ ಕೂಡಿ ಕೊಟ್ಟರು. ಒಟ್ಟು ನಮ್ಮ ಸಮಾಜದ ವತಿಯಿಂದ ಸುಮಾರು ನಮ್ಮ ಮುದ್ದೇಬಿಹಾಳ ತಾಲೂಕು ವತಿಯಿಂದ 12 ಲಕ್ಷ ಮೇಲ್ಪಟ್ಟು ನಾವು ರಾಜ್ಯ ಮಟ್ಟಕ್ಕೆ ನಾವು ದೇಣಿಗೆ ಸಂಗ್ರಹ ಮಾಡಿಕೊಟ್ಟಿದ್ದೀವಿ. ಅದರಿಂದ ಅವರಿಗೆಲ್ಲರಿಗೂ ಇವತ್ತು ಕೃತಜ್ಞತೆ ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ನಮ್ಮ ಜೊತೆ ಬಂದು ಆಗಮಿಸಿದ ಎಲ್ಲ ಸಮಾಜ ಬಾಂಧವರಿಗೂ, ಹಳ್ಳಿ ಜನರು ಸಹಕಾರದ ಕೊಟ್ಟದಕ್ಕೂ ಅವರೆಲ್ಲರಿಗೂ ನಾವು ನಮ್ಮ ಸಮಾಜದ ಹಿರಿಯರಿಗೂ ನಾವು ತಾಯಂದಿರಿಗೂ ಸಹಿತ ನಮ್ಮ ಕಳಕಳಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ಅವರೆಲ್ಲರೂ ಸಹಕಾರ ನೀಡೋದಕ್ಕೆ ನನ್ನ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು.
ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಮಾತನಾಡಿ, ಸಮಾಜದಲ್ಲಿರುವ ಬಡ ಮಕ್ಕಳ ಶಿಕ್ಷಣದ ವೆಚ್ಚಕ್ಕಾಗಿ ಸಮಾಜದ ಬಾಂಧವರು ಉಳಿತಾಯ ಮಾಡಿ ಇದನ್ನು ಅರ್ಹರಿಗೆ ನೀಡಿ ಸಮಾಜದ ಮುಖ್ಯವಾಹಿನಿಗೆ ತರುವ ಕೆಲಸ ಆಗಬೇಕು ಎಂದರು.
ಒಟ್ಟಿಗೆ ನನ್ನಿಂದ ನಮ್ಮ ಸಮಾಜ ಇನ್ನಷ್ಟು ಎತ್ತರೆತ್ತರವಾಗಿ ಬೆಳಿಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆ ನಮ್ಮೆಲ್ಲರಲ್ಲೂ ಕೂಡ ಇದ್ರೆ ಸಮಾಜ ಇನ್ನಷ್ಟು ಎತ್ತರದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ನನ್ನನ್ನು ಏಕೆ ಕರೀಲಿಲ್ಲ, ನನ್ನನ್ನು ಕರೆದ್ರೆ ನಾನು ಬರಬೇಕು, ನನಗೆ ಫೋನ್ ಮಾಡಿಲ್ಲ ಅನ್ನುವಂಥ ಮನೋಭಾವನೆ ಬೇಡ. ಯಾಕಂದ್ರೆ ಇಲ್ಲಿ ಯಾರ್ದು ಕೂಡ ಮದುವೆ ಇಲ್ಲ, ಕುಬುಸಿಲ್ಲ, ಇಲ್ಲಿ ಇದು ಸಮಾಜದ ಕಾರ್ಯಕ್ರಮ ಅಂತ ಹೇಳಿ ನಾವೆಲ್ಲರೂ ಕೂಡ ಬರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೆ. ಆದ್ರೆ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಸಮಾಜಕ್ಕಿಂತ ಯಾರೂ ಶ್ರೇಷ್ಠ ವ್ಯಕ್ತಿಗಳು ಯಾರೂ ಕೂಡ ಇಲ್ಲ ಅಂತ ನಾನು ಭಾವಿಸ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ರಾಜ್ಯ ಉಪಾಧ್ಯಕ್ಷ ರಾಜಶೇಖರ್ ಮ್ಯಾಗೇರಿ, ತಾಲೂಕು ಅಧ್ಯಕ್ಷ ವಕೀಲರಾದ MB Biradar, ಜಿಲ್ಲಾ ಅಧ್ಯಕ್ಷ ಸಂಗಮೇಶ್ ಕರ್ಮಟ್ನಾಳ್, SS Bhutal ಮಾತನಾಡಿದರು.
ಫೆಬ್ರವರಿ ತಿಂಗಳಲ್ಲಿ ನಡೆಸಿರ್ತಕ್ಕಂಥ ಭವ್ಯ ಸಮಾವೇಶಕ್ಕೆ ಅನೇಕ ಜನ ದಾನ ಕೊಟ್ಟಿರಿ, ಸಹಯೋಗ ನೀಡಿರಿ. ಹೀಗಾಗಿ ಆ ರಾಜ್ಯ ಮಟ್ಟದ ಮೂರನೇ ಸಮಾವೇಶ ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿಯಾಗಿ ಸಾಗಿತು ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತದೆ.
ಮೆಚ್ಚಿನ ಸಂಗತಿ ಅಂತಂದ್ರೆ ನಮ್ಮ ತಾಲೂಕಿನ ಆಲಕೊಪ್ಪಲು ಗ್ರಾಮದ ಗೀತಾ ಶಂಕರಪ್ಪ ಬಿರಾದಾರ್ ಅನ್ನುವಂಥ ವಿದ್ಯಾರ್ಥಿನಿ, ಅತ್ಯಂತ ಕಡುಬಡವ ವಿದ್ಯಾರ್ಥಿನಿ ಆಕಿ. ಆಕೆಗೆ SSLC 96% ಮೇಲ್ಪಟ್ಟು ಅಂಕ ಗಳಿಸಿರೋದ್ರಿಂದ, ಆರ್ಥಿಕ ಪರಿಸ್ಥಿತಿಯಿಂದ ಅತ್ಯಂತ ಕುಂಠಿತವಾಗಿರುವುದರಿಂದ ಅವರಿಗೆ ಆರ್ಥಿಕ ಸಹಾಯವಾಗಿ ನಮ್ಮ ತಾಲೂಕಿನ ಎಲ್ಲ ಸಮಾಜ ಬಾಂಧವರಲ್ಲಿ ಹಿರಿಯರಾದಂಥ ಕರ್ನಾಟಕ ಸಿಂಗಗೌಡರು 5,000 ರೂಪಾಯಿ, ಶಂಕರಗೌಡರು 5,000 ರೂಪಾಯಿ, ಹೊಸಗೌಡರು 6,000 ರೂಪಾಯಿ, ಇನ್ನಿತರ ಜನರು ಕೂಡಿಕೊಂಡು ಇವತ್ತು 16,000 ರೂಪಾಯಿ ಹೆಚ್ಚಿಗೆ ಅವರಿಗೆ ಹಣ ಸಹಾಯ ಮಾಡಿದ್ದಕ್ಕಾಗಿ ಮಾಡಿದರು. ಅವರಿಗೂ ಕೂಡ ನಾವು ಇವತ್ತು ಈ ಸಮಾರಂಭದಲ್ಲಿ ಅಭಿನಂದನೆ ಸಲ್ಲಿಸುತ್ತಾ, ಮುಂದೆ ಆ ಹುಡುಗಿಗೆ ಮುಂದಿನ ವಿದ್ಯಾರ್ಥಿ ಜೀವನದಲ್ಲಿ ಆಕೆಗೆ ಉಚಿತವಾಗಿ ಹಾಸ್ಟೆಲ್ ವ್ಯವಸ್ಥೆ ಮಾಡುವಂಥದ್ದನ್ನು ಕೂಡ ಇವತ್ತು ತೀರ್ಮಾನ ಮಾಡಿದ್ದೇವೆ. ಆಕೆಗೆ ಅಡ್ಮಿಷನ್ ನೋಂದಣಿ ಶುಲ್ಕನೂ ಕೂಡ ನಾವೇ ಭರಿಸುವಂಥ ವ್ಯವಸ್ಥೆಯನ್ನು ಕೂಡ ಸಮಾಜದವ್ರು ಮಾಡ್ಕೊಂಡಿದ್ದಾರೆ. ಆ ಉದ್ದೇಶ ನಮಗೆ ಬಹಳಷ್ಟು ಇವತ್ತು ಅಭಿನಂದನೆ ಸಮಾರಂಭದಲ್ಲಿ ಇವರೆಲ್ಲರೂ ಸೇರಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರಿಂದ, ಪ್ರೋತ್ಸಾಹ ಸಿಗೋದ್ರಿಂದ ನಾವು ಇಂಥ ಮೇಲೆ ಮೇಲೆ ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೇವೆ. ಸಮಾಜಕ್ಕೂ ಕೂಡ ಅದು ಅಭಿವೃದ್ಧಿ ಆಗ್ತದೆ, ಇನ್ನುಳಿದಂಥ ಸಮಾಜಕ್ಕೂ ಕೂಡ ನಾವು ಮಾದರಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಇವತ್ತು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತೇಳಿ ತುಂಬ.
ಫೆಬ್ರವರಿ ತಿಂಗಳಲ್ಲಿ ಸಮಾವೇಶವನ್ನು ಮಾಡಿದ್ದು. 40,000ಕ್ಕಿಂತ ಹೆಚ್ಚು ಜನಸಂಖ್ಯೆಯಲ್ಲಿ ಅದ್ಧೂರಿಯಾಗಿ ನಾವು ಸಮಾವೇಶ ಮಾಡಿದ್ದೇವೆ. ಹಾಗೂ ರಾಜಕೀಯ ವ್ಯಕ್ತಿಗಳ ನೇತೃತ್ವದಲ್ಲಿ ಈ ಸಮಾವೇಶವನ್ನು ಹಾಗೂ ಜಿ.ಎನ್. ಪಾಟೀಲ್ ಚಾಲುಕ್ಯ ಅಧ್ಯಯನ ಸಂಸ್ಕೃತಿ ಪೀಠ ಅವರ ನೇತೃತ್ವದಲ್ಲಿ ಈ ಸಮಾವೇಶವನ್ನು, ಎರಡನೇ ಸಮಾವೇಶ, ನಮ್ಮ ಸಮಾಜದಲ್ಲಿ ಎರಡನೇ ಸಮಾವೇಶವನ್ನು ನಾವು ಮಾಡಿದ್ದೇವೆ. ಮೂರನೇ ಸಮಾವೇಶವನ್ನು ಮಾಡಿದ್ದೇವೆ. ಹಾಗೂ ಈ ಸಮಾವೇಶಕ್ಕೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಿಂದ ದೇಣಿಗೆ ಕೊಟ್ಟ ಸಮಾಜ ಬಾಂಧವರಿಗೆ ಇವತ್ತಿನ ದಿವಸದಲ್ಲಿ ನಾವು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ನಮ್ಮ ಸಮಾವೇಶದ ಮಂದಿ, ನಮ್ಮ ಸಮಾಜದ ಮಂದಿಗಳು ಬಹಳ ಅದ್ಧೂರಿಯಾಗಿ ಕೂಡಿದ್ರು. ಈ ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸಿದ್ವಿ.
ವ್ಯವಸ್ಥಿತವಾಗಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಏರ್ಪಡಿಸಲಾಗಿತ್ತು. ರಾಜ್ಯಮಟ್ಟದ ಸಮಾವೇಶವನ್ನು ಫೆಬ್ರವರಿ ತಿಂಗಳಲ್ಲಿ ಏನು ನಡೆಸಲಾಗಿತ್ತು, ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಮುದ್ದೇಬಿಹಾಳ ತಾಲೂಕಿನಲ್ಲಿ ನಡೆಸಿತ್ತು. ಅದೇ ರೀತಿಯಾಗಿ ಮುದ್ದೇಬಿಹಾಳದಲ್ಲಿ ಏನು ಒಂದು ಅಭಿನಂದನಾ ಕಾರ್ಯಕ್ರಮ ದಾನಿಗಳಿಗೆ ಮತ್ತು ಹಿರಿಯ ನಾಗರಿಕರು, ಅಂದರೆ 80 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಹಿರಿಯ ನಾಗರಿಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ಮುದ್ದೇಬಿಹಾಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರಂತೆ ನಮ್ಮ ಬಿಜಾಪುರ ಜಿಲ್ಲೆಯ ಮತ್ತು ರಾಜ್ಯ ಮಟ್ಟದಲ್ಲಿ ವಿವಿಧ ಎಲ್ಲ ತಾಲೂಕುಗಳಲ್ಲಿ ಕೂಡ ಇಂಥ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಿ, ಈ ಒಂದು ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗಲಿ ಅಂತ ಹೇಳಿ ನಮ್ಮ ಸಮಾಜ ಬಾಂಧವರಲ್ಲಿ ನಾನು ವಿನಂತಿಸಿಕೊಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ.
ಕಾರ್ಯಕ್ರಮದಲ್ಲಿ ಆಲ್ಕೊಪ್ಪರದ ವಿದ್ಯಾರ್ಥಿನಿ ಗೀತಾ ಬಿರಾದಾರ್ SSLCಯಲ್ಲಿ ಶೇಕಡ 96ರಷ್ಟು ಅಂಕ ಪಡೆದುಕೊಂಡು ಹಿನ್ನೆಲೆಯಲ್ಲಿ ಆಕೆಗೆ ಸಮಾಜದ ಬಾಂಧವರು ಶೈಕ್ಷಣಿಕ ವೆಚ್ಚಕ್ಕೆಂದು 16,000 ರೂಪಾಯಿ ಆರ್ಥಿಕ ನೆರವು ನೀಡಿದರು. ಕಾರ್ಯಕ್ರಮದಲ್ಲಿ ಯುವ ಘಟಕ ರಾಜ್ಯಾಧ್ಯಕ್ಷ ಸಂಗನಗೌಡ ಯಂಕಂಚಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರಭು ಬೆಳ್ಳಿ, ಗೌರವಾಧ್ಯಕ್ಷ KN Gowdar, ಯುವ ಘಟಕದ ಜಿಲ್ಲಾಧ್ಯಕ್ಷ ನಾಗರಾಜ್ ತಂಗಡಗಿ, ಮುಖಂಡರಾದ BL Biradar, Hanumanthagowda Patil, Manjunath Patil, SB Handragal, Hema Biradar, Sangamesh Shivanagi ಇದ್ದರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.